ನರೇಂದ್ರ ಮೋದಿಮತ್ತೊಮ್ಮೆ. ಇದು ದೇಶದ ಆದ್ಯತೆಯ ಆಯ್ಕೆ, ಇದು ದೇಶದ ಒಮ್ಮತದ ನಿರ್ಧಾರ.
ಬೇಕೇ ಬೇಕು, ಬೇಕೇ ಬೇಕು ಎಂದು ನಮ್ಮ ಆಯ್ಕೆಯಾಗಬೇಕು ನರೇಂದ್ರ ಮೋದಿಮತ್ತೊಮ್ಮೆ. ಬೇಕೇ ಬೇಕು ಬಿಂದು ನಮ್ಮ ಆಯ್ಕೆಯಾಗಬೇಕು ನರೇಂದ್ರ ಮೋದಿಮತ್ತೊಮ್ಮೆ. ಬಿಡುವನು ಕೇಳದ ದಣಿವನು ಎಣಿಸದ ದೇಶಕ್ಕೆ ದುಡಿಯುವ ಕಾಯಕ ಯೋಗಿ ಇನ್ನೊಮ್ಮೆ. ಬಿಡುವನು ಕೇಳದ ದಣಿವನು ಎಣಿಸದ ದೇಶಕ್ಕೆ ದುಡಿಯುವ ಕಾಯಕ ಯೋಗಿ ಮತ್ತೊಮ್ಮೆ. ಬೇಕೇ ಬೇಕು.
ಬದುಕಿನ ಭದ್ರತೆಗೆ, ಭವಿಷ್ಯದ ಭರವಸೆಗೆ ಮೋದಿಮತ್ತೊಮ್ಮೆ ನಮ್ಮ ಆಯ್ಕೆಯಾಗಬೇಕು.
ನುಂಗುವ ನಾಯಕರಲ್ಲ ಇವರು, ನುಂಗಲು ಬಿಡುವವರು ಅಲ್ಲ. ನುಂಗುವ ನಾಯಕರಲ್ಲ ಇವರು, ನುಂಗಲು ಬಿಡುವವರು ಅಲ್ಲ. ಪರಿವಾರಕ್ಕೆ ಸ್ವತ್ತಲ್ಲ, ದೇಶವೇ ಪರಿವಾರವು, ಯಾವ ಸ್ವಗತವೂ ಇಲ್ಲ. ಮೂವತ್ತು ರಾಜ್ಯಗಳ ಅರವತ್ತು ವ್ಯಾಜ್ಯಗಳ ಪರಿಹಾರಕ್ಕೆ ಇವರೇ ಯಜಮಾನ. ಚೇಡಿಕೆ ಹೇರಿಕೆ ದೂಷಣೆ ದಕ್ಷಿಣೆ ಪ್ರದಕ್ಷಿಣೆಗಳಿಗೆ ಜಗ್ಗದ ಜಾಯಮಾನ. ಬೇಕೇ ಬೇಕು, ಬೇಕೇ ಬೇಕು ಎಂದು ನಮ್ಮ ಆಯ್ಕೆಯಾಗಬೇಕು ನರೇಂದ್ರ ಮೋದಿಮತ್ತೊಮ್ಮೆ. ಬಿಡುವನು ಕೇಳದ ದಣಿವನು ಎಣಿಸದ ದೇಶಕ್ಕೆ ದುಡಿಯುವ ಕಾಯಕ ಯೋಗಿ ಇನ್ನೊಮ್ಮೆ. ಬೇಕೇ ಬೇಕು.
ಕೈತಪ್ಪಿನಿಂದ ಇಂದು ಕಳೆದುಕೊಂಡರೆ ಮತ್ತೆ ಸಿಗುವಂತಹ ನಾಯಕನಲ್ಲ.
ಇಂಥ ನಾಯಕ ಸಿಕ್ಕಿರಲಿಲ್ಲ, ಮತ್ತೆ ಬಿಟ್ಟರೆ ಸಿಕ್ಕುವುದಿಲ್ಲ. ತಪ್ಪದೆ ನಮ್ಮ ಆಯ್ಕೆಯಾಗಬೇಕು ನರೇಂದ್ರ ಮೋದಿಮತ್ತೊಮ್ಮೆ. ಬದುಕಿನ ಬೆಳಕಿಗೆ, ಭವಿಷ್ಯದ ಭರವಸೆಗೆ ಮೋದಿಯ ಒಪ್ಪಲು ರಾಜಿಯೇ ಬೇಡ, ಎಲ್ಲರ ಆಯ್ಕೆಯಾಗಬೇಕು ಮೋದಿಮತ್ತೊಮ್ಮೆ. ದೇಶದ ಭದ್ರತೆ, ಸೇನೆಯ ಶಕ್ತಿಗೆ, ಉಗ್ರರ ಕಾಟವ ತಪ್ಪಿಸಲು ಮತ್ತೆ ಆಯ್ಕೆಯಾಗಬೇಕು ಮೋದಿಮತ್ತೊಮ್ಮೆ. ಜನರ ಹಣವ ಜನಹಿತಕ್ಕೆ ಸುರಿಯುವ ನೇತಾರನ ಮತ್ತೆ ನೆಚ್ಚಿ ನಾವೇ ಆಯ್ಕೆ ಮಾಡಬೇಕು ಮೋದಿಮತ್ತೊಮ್ಮೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಎಂದು ನಮ್ಮ ಆಯ್ಕೆಯಾಗಬೇಕು ಮೋದಿಮತ್ತೊಮ್ಮೆ ಮತ್ತೊಮ್ಮೆ.